ನಾನು ಸುಮಿತ್ರಾ ಎಫ್ ರಜಪೂತ್, KKNS ಸಂಘಟನೆಯ ಜಿಲ್ಲಾ ಸಂಚಾಲಕರಂತ ಕೆಲಸ ಮಾಡ್ತಾ ಇದ್ದೀನಿ. ನಗರದಲ್ಲಿ ಈ ಮಹೇಶ್ವರಿ ಮಹಿಳಾ ಪತ್ತಿನ ಸಹಕಾರ ಸಂಘ ಇಳಕಲ್ನಲ್ಲಿ ನಾನು 2000 ಇಸ್ವಿಯಿಂದ ಈವರೆಗೂ ನನ್ನ ಸದಸ್ಯತ್ವವನ್ನು ಮಾಡ್ತಾ ಇಲ್ಲ ಅವರು. ಯಾಕಂತ ನಾನು ಕೇಳಿದಾಗ ಅದು ಇದು ಯಾವ ಹೇಳಿ ಕಡೆ ಕೇಳಿಬಿಟ್ರು, ನೀ ಚುನಾವಣೆ ನಿಂದಿರ್ತಿ, ಅದಕ್ಕಂದಲ್ಲೇ ನಾವು ನಿನಗೆ ಸದಸ್ಯತ್ವವನ್ನು ಕೊಡಂಗಿಲ್ಲ ಅಂತಲೂ ಹೇಳಿದರು. ಆಮೇಲೆ ನಾನು ನಮ್ಮ ಸೊಸಿದು ಒಂದು ಅರ್ಜಿಯನ್ನು ಕೊಟ್ಟೆ ಹೋದ ವಾರದಲ್ಲಿ. ಅದನ್ನು ಕೂಡ ಅವರು ಏ ಇಲ್ಲ, ನೀವು ಇದನ್ನು ಡೈರೆಕ್ಟ್ರ್ ಕಡೆಯಿಂದ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದರು. ಆ ಡೈರೆಕ್ಟ್ರ್ ಅಂದ್ರೆ ನಾನು ಅಧ್ಯಕ್ಷರ ಕಡೆ ಹೋದೆ. ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಇಲ್ಲ ಅದನ್ನು ಇವು ಸದಸ್ಯರು ಇರ್ತಾರಲ್ಲ, ನಾರ್ಮಲ್ ಸದಸ್ಯ, ಅವ್ರ ಕಡೆಯಿಂದ ಮಾಡಿಸ್ಕೊರ್ರಿ ಅಂತ ಹೇಳಿದ್ರು. ಒಬ್ಬ ಅಧ್ಯಕ್ಷರಾಗಿ ಒಂದು ಕಾನೂನು ಗೊತ್ತಿಲ್ಲ ಅವ್ರಿಗೆ, ಅದ್ರ ಬಗ್ಗೆ ಅವ್ರಿಗೆ ಅರಿವೂ ಇಲ್ಲ ಅಂಥ ಒಬ್ಬ ಅಧ್ಯಕ್ಷರು. ಅಲ್ಲಿಂದ ನಾನು ಹೊಳ್ಳಿ ಮತ್ತೆ ಮ್ಯಾನೇಜರ್ ಕಡೆ ಬಂದೆ. ಮ್ಯಾನೇಜರ್ ಏನು ಹೇಳಿದರು, ಇಲ್ಲ ರೀ ಅದು ಡೈರೆಕ್ಟ್ರ ಮಾಡಬೇಕು, ಸದಸ್ಯರಂತ ಮಾಡೋದಿಲ್ಲ, ಡೈರೆಕ್ಟ್ರ್ ಮಾಡಬೇಕು, ಹಂಗಾಗಿ ನೀವು ಯಾರ ಕಡೆಯಿಂದ ಮಾಡಿಸ್ಕೊಂಬರ್ರಿ ಅಂತ ಹೇಳಿದ್ರು. ಅಷ್ಟರೊಳಗೆ ಏನು ಮಾಡ್ತಾರೆ ಗೊತ್ತಾ ಸರ್, ಅಷ್ಟೂರ್ಗೂ ಸಹಿ ಮಾಡಬೇಡ ಅಂತ ಹೇಳ್ತಾರೆ. ಹೋದ್ರೆ ಎಲ್ಲಾರು ಡೈರೆಕ್ಟರ್ ಹತ್ರ ಹೋಗ್ಬೋದು, ಅವ್ರಿಗೆಲ್ಲ ಫೋನ್ ಮಾಡಿ ನೀವು ಸಹಿ ಮಾಡಬೇಡ್ರಿ ಅಂತಾರೆ. ಆ ಅವಮಾನ ಮಾಡ್ಕೊಳ್ಳಾರ್ದ ನಾವು ಸುಮ್ಮನಾಗ್ಬಿಟ್ವಿ. ಸುಮ್ಮನಾಗಿ ನಿಬಂಧನಾಧಿಕಾರಿ, ಉಪ ನಿಬಂಧನಾಧಿಕಾರಿಗಳು ಸಹಕಾರಿ ಸಂಘ ಇಳಕ್ ಬಾಗಲಕೋಟೆಗೆ ನಾನು ಒಂದು ಅರ್ಜಿ ಕೊಟ್ಟೆ. ಏನಂತ, ನನ್ನ ಸದಸ್ಯತ್ವವನ್ನು ಅವರು ಮಾಡ್ಕೊಳ್ಳೋಂಗಿಲ್ಲ ಅನ್ನಕತ್ತಾರ, ಅದ್ರ ಬಗ್ಗೆ ಕಾನೂನಾರ ಏನೈತಿ. ಅಲ್ಲೇ ಅವ್ರು ಕೆಲವು ಮಂದಿ ಹೇಳಿದ್ರು, ಅಲ್ಲಿಯವರು ಕೆಲವು ಮಂದಿ ಹೇಳಿದ್ರು, ಇಲ್ಲ ಅದಕ್ಕೆ ಸಹಿಗೆ ಏನು ಬೇಕಾಗಿಲ್ಲ, ನೀವು ಸದಸ್ಯತ್ವನ ಕೇಳ್ರಿ, ಅವ್ರು ಮಾಡಿಕೊಡ್ತಾರ ಅಂತಲೇ ಹೇಳಿದ್ರು ಅವರು. ಇವ್ರು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದಾರೆ. ಯಾಕೆ ಹಂಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ನಾಳೆ ಇಲೆಕ್ಷನ್ ನಿಂದಿರ್ತೀನಿ, ಇಲೆಕ್ಷನ್ ನಿಂತ ಮೇಲೆ ಅದು ಇಲೆಕ್ಷನ್ ಆಗೇ ಆಗ್ತೈತಿ, ಚುನಾವಣೆ ಆಗ್ತೈತಿ ಅನ್ನೋ ಭಯನೂ ಅವ್ರಿಗೆ ಐತಿ. ಆ ಕಾರಣಕ್ಕೆ ಅವರು ನನ್ನ ಸದಸ್ಯತ್ವ ಮಾಡ್ಕೊಳ್ಳಿಲ್ಲ, ನನ್ನ ಸೊಸಿ ಸದಸ್ಯತ್ವನ ಮಾಡ್ಕೊಳ್ಳಿಲ್ಲ. ಹಿಂಗಾದ್ರೆ ಮುಂದೆ ಈಗ ಈ ಊರಿನ ಮತ್ತು ಮಹಿಳೆ ಎಷ್ಟೋ ಬಡವರ ಮಹಿಳೆಯರುಗಳದಾರ, ಸಂಘಟನೆಯವರು ಅದಾರ, ಕೊಳಗೇರಿಯವರು ಅದಾರ, ನಗರವಾಸಿ ಬಡವರು ಅದಾರ, ನಗರದಲ್ಲಿ ಇರುವಂಥ ಮಹಿಳೆಯರು ಅದಾರ, ಎಲ್ಲರೂ ಅದ್ರ ಬಗ್ಗೆ ಅರಿವೇ ಇಲ್ಲ. ಅಲ್ಲೇ ಅವ್ರನ್ನ ನನ್ನ ಮಹಿಳಾ ಬ್ಯಾಂಕಿದು, ನಮ್ಮ ಬ್ಯಾಂಕಿದು ಅಂತ ಯಾರೂ ಸದಸ್ಯತ್ವ ಮಾಡ್ಕೊಳಕ್ಕೆ ಮುಂದೆ ಬರಾಕತ್ತಿಲ್ಲ. ನಾನಾದರೆ ಎಲ್ಲರಿಗೂ ಮಾಡ್ತಿದ್ದೆ ಅಂತ ಅವ್ರಿಗೆ ಗೊತ್ತೈತ್ರಿ. ನಾನು ಒಂದು 4,000 5,000 ಮಂದಿನ ಸದಸ್ಯತ್ವ ಮಾಡ್ತೀನಿ ಬಡವ್ರನ್ನ ಅಂತ ಹೇಳಿದ್ದೆ. ಅದಕ್ಕಂದಲೇ ಅವ್ರು ನನ್ಗೆ ಅದನ್ನು ಮಾಡ್ಕೊಳಂಗಿಲ್ಲ. ಇದು ಬ್ಯಾಂಕ್, ಮಹಿಳಾ ಬ್ಯಾಂಕ್ ಇರೋದು ಮಹಿಳೆಯರಿಗಾಗಿ ಅಥವಾ ಅಕ್ಕಿ ಬಾಯಿಯವ್ರಿಗಾಗಿ, ನನ್ಗೇನಂತ ಗೊತ್ತಾಕತ್ತಿಲ್ಲ. ಅದಕ್ಕೆ ಅದು ಅವ್ರದ್ದು ಆಗೈತೆ ಅಂತನ ಇಷ್ಟು ದಿನ ಇಲೆಕ್ಷನ್ ಆಗ್ತಾ ಇಲ್ಲ. ಯಾಕ್ರಿ ಇಲೆಕ್ಷನ್ ಆಗಲಿಲ್ಲ? ಇಲೆಕ್ಷನ್ ಆಗಬೇಕು ಅಂತ ನಮ್ಮ ಹಠ ಐತಿ. ನಾನು ಸದಸ್ಯತ್ವ ಆಗಬೇಕು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಅಲ್ಲಿ ಏನು ಮಾಡ್ತಾರೆ, 200 ಮಂದಿನ ಸದಸ್ಯರು ಮಾಡ್ಯಾರ, ಅವರ 200 ಮಂದಿಯಾಗ ನಿಂದಿರ್ಬೇಕು.
ಅವ್ರಿಗೆ ಅವ್ರಂಕರು ಬರಂಗಿಲ್ಲ, ಇವ್ರಿಗೆ ಕೇಳಂಗಿಲ್ಲ. ನಮ್ಮಂಥವ್ರಿಗೆ ಏನಾರು ಮಾಡಿದ ಕೂಡಲೇ ಲೋನ್ ಸದಸ್ಯರಿಗೆ ಹಾಕಿರ್ತಾರ, ನಿಮ್ಮ ಲೋನ್ ಐತ್ರಿ ಇಲೆಕ್ಷನ್ ಬರಂಗಿಲ್ಲ ಅಂತ ಹೇಳ್ಯಾರ ನಮ್ಗೆ ಹಿಂದೆ. ಇಂಥವೆಲ್ಲ ನನಗೆ ಪೂರ್ತಿ ಅನ್ಯಾಯ ಆಗೈತಿ. ಮತ್ತು ಜನಗಳಿಗೆ ಬಡವರಿಗೆ ಅನ್ಯಾಯ ಐತಿ. ನಾನು ಮಾಡ್ತಾ ಇರೋದು ಜನರ ಹಿತಕ್ಕೋಸ್ಕರ. ನಾನು ಇಲೆಕ್ಷನ್ದಾಗ ಆರಿಸಿ ಬಂದು ಅದನ್ನ ಇಲೆಕ್ಷನ್ ಮಾಡಬೇಕು ಅಂತೈತಿ. ಯಾಕಂದ್ರೆ ಜನಗಳಿಗೆಲ್ಲ ಅನುಕೂಲ ಆಗಲಿ, ಅದು ಮಹಿಳಾ ಬ್ಯಾಂಕ್ ಎಲ್ಲ ಐತೆ ಅಂತ ಅವ್ರಿಗೆ ಗೊತ್ತಾಗ್ಲಿ, ಜನರಿಗೂ ಗೊತ್ತಾಗ್ಲಿ. ಸೇರ್ದಾರಿಗೆ ಅಂತೂ ಗೊತ್ತೈತಿ, ಅವ್ರು ಸೇರ್ ಲೋನ್ ತಗೋತಾರ ಹೋಗ್ಬಿಡ್ತಾರ, ಅವ್ರಿಗೇನು ಗೊತ್ತಾಗಲ್ಲ. ಈಗ ಬೇರೆದವ್ರು ಸೇರ್ ಆಗ್ಬೇಕು ಅಂತ ನಾವು ಎಲ್ಲರಿಗೂ ಸೇರ್ ಸಿಗ್ಬೇಕು, ಇಲೆಕ್ಷನ್ ಪವರ್ ಎಲ್ಲರಿಗೂ ಸಿಗ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾನು ಇದನ್ನ ಎಲ್ಲರಿಗೂ ಕೇಳೇನಿ. ಬೇರೆ ಉದ್ದೇಶ ಏನೂ ಇರಂಗಿಲ್ಲ ಇದ್ರ ಜೊತೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೇರಿಂಗ್ ಕರಿತೀನಿ ಅಂತ ಹೇಳ್ಯಾರ. ಅವರು ದಯವಿಟ್ಟು ನಮ್ಮನ್ನ ಹೇರಿಂಗ್ ಕರೆದು ನಮ್ಮ ಬಗ್ಗೆ ವಿಚಾರ ಮಾಡಿ ಅವ್ರ ಸದಸ್ಯತ್ವವನ್ನು ಮಾಡಿಸಿಕೊಡ್ಬೇಕು ಇಬ್ರದು, ಅಥವಾ ಎಲ್ಲ ಕೊಳಗೇರಿಯವ್ರದ್ದು ಯಾರಿಗೆ ನಾವು ತಂದು ಕೊಡ್ತೀವಿ ಎಲ್ಲಾರ್ದು ಅವ್ರು ಸೇರ್ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ಅವರ ಒಂದು ಕಾರ್ಯಾಲಯ ಮುಂದೆ ನಾನು ಉಗ್ರವಾದ ಹೋರಾಟ ನಾನು ಒಬ್ಬಕಿನ ಮಾಡ್ತೀನಿ. ನನಗೆ BP sugar ಐತಿ, ಎಲ್ಲ ಐತಿ, ಒಂದು 5 ನಿಮಿಷ ಊಟ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಅಕಸ್ಮಾತ್ ನನ್ಗೇನಾರ ಆತಂದ್ರೆ ನನ್ನ ಪೂರ್ತಿ ಹೊಣೆ ಅವ್ರನ್ನ ಈ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಆ ಮಹಿಳಾ ಬ್ಯಾಂಕಿನ ಆಡಳಿತ ಮಂಡಳಿಯವರೇ ಅದಕ್ಕೆ ಕಾರಣ ಆಗ್ತಾರೆ. ಅದನ್ನ ಆಗ್ಬಾರ್ದು ಅನ್ನೋದಿತ್ತಂದ್ರೆ ದಯವಿಟ್ಟು ಅವರು ಇದು ತೀರ್ಮಾನ ತಗೊಳ್ಳಬೇಕಂತ ನಾನು ಅವ್ರಿಗೆ ಅಧಿಕಾರಿಗಳಿಗೂ ನಾನು ಇದನ್ನ ಏನಂದ್ರ ಅಧಿಕಾರಿಗಳು ಸ್ಟ್ರಾಂಗ್ ಆಗಿ ಕೇಳ್ತಾ ಇದ್ದೀನಿ, ನ್ಯಾಯ ಕೇಳ್ತಾ ಇದ್ದೀನಿ, ಅನ್ಯಾಯ ಕೇಳ್ತಾ ಇಲ್ಲ, ನ್ಯಾಯ ಕೇಳ್ತಾ ಇದ್ದೀನಿ. ನೀವು ಕಣ್ಣು ತೆಗ್ದಿಲ್ಲ, ಎಲ್ಲಾರು ಮುಚ್ಕೊಂಡು ಕುಂತೀರಿ ಕಣ್ಣು. ಎಲ್ಲರ ಒಂದು ಹೆರಿಂಗ್ ಕರೀತಾರ, ಅಲ್ಲೇ ಅವರೇ ಬರ್ಬೇಕು, ಯಾರು ಈಗ ಅದಾರ ಅವರೇ ಬಂದು ಮಾತಾಡ್ಬೇಕು. ಹೆರಿಂಗ್ನ್ಯಾಗ ಕರೆದಾಗ ನಾನು ಯಾರ ಮೇಲೆ ಕಂಪ್ಲೇಂಟ್ ಮಾಡೇನಿ ಅವರೇ ಬಂದು ಮಾತಾಡ್ಬೇಕಲ್ಲಿ. ಅಲ್ಲೇ ನಾ ಪ್ರಶ್ನೆ ಉತ್ತರನ ನಾನು ಕೊಡ್ತೀನಿ. ಕೊಟ್ಟ ಮೇಲೆ ಅದು ನನ್ನ ತಪ್ಪಿತ್ತಂದ್ರೆ ನಾನು ಬಂದು ಕ್ಷಮೆ ಕೇಳ್ತೀನಿ. ನನ್ನ ತಪ್ಪಿರ್ಲಿಕ್ಕಂದ್ರೆ ನಾನು ಯಾರ ಬಗ್ಗೆನೂ ಯಾರಿಗೂ ಹೆದರುವಂಥ ವ್ಯಕ್ತಿ ನಾನಲ್ಲ. ಯಾಕಂದ್ರೆ ನಾನು ಸಂಘಟನೆ ಮಾಡೇನಿ, ನನಗೆ ಸಂಘಟನೆ ಅಭಿಮಾನ ಐತಿ, ಬಡವ್ರ ಬಗ್ಗೆ ಅಭಿಮಾನ ಐತಿ, ಬಡವ್ರನ್ನೇ ಸರ್ದಾರ್ ಮಾಡ್ಬೇಕನ್ನೋ ಆಸೆ ಐತಿ. ಅದಕ್ಕಂದಲೇ ನಾನು ಈ ಥರ ಮಾಡೇನಿ. ಇಷ್ಟೇ ನನ್ನ ಮಾತು ಮುಗಿಸ್.